ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನನ್ನನ್ನು ಅಂಗವಿಕಲ ಅನ್ನಬೇಡಿ, ಏಕೆಂದರೆ ಅಂಗಾಂಗ ಕಳೆದುಕೊಂಡವನಲ್ಲ ಅಂಗವಿಕಲ, ಏನೂ ಸಾಧನೆ ಮಾಡದಿರುವವನೇ ಅಂಗವಿಕಲ ಅಂತ ಹೇಳ್ಯಾರ. ಅಮೇರಿಕೆಯ ಬೇಸ್ಬಾಲ್ ಆಟಗಾರನಾದಂತಹ ಡೇವಿಡ್ ಹಾರ್ಟ್ಮನ್ ಅನ್ನುವಂತಹ ಒಬ್ಬ ಆಟಗಾರ, ಕಣ್ಣಿಲ್ಲದ ಛಲಗಾರ, ಈ ಒಂದು ಮಾತನ್ನು ನಮ್ಮೆಲ್ಲರಿಗೂ ಹೇಳಿದ. ಕಣ್ಣಿಲ್ಲ, ಕಾಲಿಲ್ಲ, ಮಾತಾಡಕ್ಕೆ ಬರೋದಿಲ್ಲ, ಕಿವಿ ಕೇಳೋದಿಲ್ಲ, ಇವರು ಅಂಗವಿಕಲರ ಅಲ್ಲ. ಜೀವನದೊಳಗೆ ಯಾವ ಸಾಧನೆಯನ್ನೂ ಮಾಡಲಾರ್ದ ಸೋಂಬೇರಿಗಳಾಗಿ ತಮ್ಮ ಕಾಲವನ್ನು ಹರಣ ಮಾಡಿದ್ರಲ್ಲ, ಅವರು ನಿಜವಾದ ಅಂಗವಿಕಲರು ಅಂಥೇಳಿ ಬಹಳ ಸುಂದರವಾಗಿ ಹೇಳಿದ. ಮತ್ತು ಯಾರ ಮನಸ್ಸಿನೊಳಗೆ ನಾವು ಅಂಗವಿಕಲರು ಅನ್ನುವಂಥ ಒಂದು ಕೊರಗೈತಲ್ಲ, ಅವರಿಗೆ ಈ ನುಡಿ ದಾರಿ ದೀಪವಾಗಿ ನಿಲ್ಲತೈತೆ ನೋಡ್ರಿ. ಎಂತೆಂಥ ಒಂದು ವಿಶೇಷವಾದಂತಹ ಧೈರ್ಯ ಮಾತಿನೊಳಗಿರ್ತೈತೆ ಅಂತ ಹೇಳ್ಕಾರ ಇದರೊಳಗೆ ನಾವು ತಿಳ್ಕೊಳ್ಬಹುದು. ನಿನ್ನ ಹತ್ರ ಎಲ್ಲ ಅಂಗಾಂಗಗಳು ಸುಪುಷ್ಟವಾಗಿ ಇದ್ರೂ ಸಹಿತ ಯಾವ ಸಾಧನೆಯನ್ನು ಮಾಡಲಿಲ್ಲ ಅಂದ್ರೆ ನೀನ ಅಂಗವಿಕಲ ಅಂತ ಇದರ ಅರ್ಥ ಹೇಳಿದರವ್ರು. ಹಾಗಾಗಿ ಸಾಧಿಸಬೇಕು ಅನ್ನುವಂತಹ ಛಲ, ಶುದ್ಧವಾದಂಥ ಮನಸ್ಸು ಒಂದಿದ್ರೆ ಸಾಕು ನೋಡ್ರಿ, ನಮ್ಮದು ಒಂದು ಜನ್ಮನ ಸಾರ್ಥಕವಾಗಿ ಬಿಡ್ತೈತಿ. ಉಭಯ ಗಾಯನಾಚಾರ್ಯ, ತ್ರಿಭಾಷಾ ಕವಿ, ಗಾನಯೋಗಿ ವಿದ್ಯಾವಾಚಸ್ಪತಿ, ಬಹುಭಾಷಾಭೂಷಣ, ಪದ್ಮಭೂಷಣ, ಬಸವಶ್ರೀ ಸಮ್ಮಾನ, ಹೀಗೆ ನೂರೊಂದು ಪ್ರಶಸ್ತಿ ಪುರಸ್ಕಾರ ಗೌರವಗಳಿಗೆ ಪಾತ್ರರಾದವರು ಭಾರತದ ಭಾಗ್ಯ, ಕರ್ನಾಟಕ ರತ್ನ ಡಾಕ್ಟರ್ ಪಂಡಿತ ಶ್ರೀ ಪುಟ್ಟರಾಜ ಕವಿ ಗವಾಯಿಗಳು ನೋಡ್ರಿ. ಹಾನಗಲ್ಲಿನ ಕುಮಾರ ಮಹಾಸ್ವಾಮಿಗಳು ಯಾವಾಗ ಪಂಚಾಕ್ಷರಿ ಗವಾಯಿಗಳನ್ನು ನೋಡ್ತಾರ, ಅವರಿಗೆ ಕಣ್ಣಿಲ್ಲ ಅನ್ನೋದು ಅವರಿಗೆ ಕಾಣೋದಿಲ್ಲ, ಅವರ ಒಳಗೆ ಹೃದಯ ಎಂಥದೈತಿ ಕಂಡಿತ್ತು. ಸ್ವತಃ ತಂದೆಯ ಒಂದು ಸ್ಥಾನದೊಳಗೆ ನಿಂತು ಪಂಚಾಕ್ಷರಿ ಗವಾಯಿಗಳಿಗೆ ಹಾನಗಲ್ಲ ಗುರುಕುಮಾರರು ಆರೈಕೆಯನ್ನು ಮಾಡಿದರು. ನೋಡಪ್ಪ, ಕಣ್ಣಿಲ್ಲ ಅಂಥೇಳಿ ಚಿಂತಿಸಬೇಡ, ಸಾಕ್ಷಾತ್ ಸರಸ್ವತಿ ನಿನಗೆ ಅನುಗ್ರಹಿಸ್ತಾಳಂಥೇಳಿ ಸಂಗೀತವನ್ನು ಕಲಿಸಿದರು. ಅವರನ್ನು ಪಂಡಿತರನ್ನಾಗಿ ಮಾಡಿದರು. ಕೆಲವು ಜನ ಕುಹಕ ಬುದ್ಧಿಯವರು ಕುಮಾರಸ್ವಾಮಿಗಳು ಮಠವನ್ನು ಒಯ್ದ ಸಂಗೀತ ಶಾಲೆ ಮಾಡ್ತಾರಿನ್ನ ಅಂಥೇಳಿ ಹಂಗಿಸ್ತಿದ್ರಂತೆ. ಆವಾಗ ಪಂಚಾಕ್ಷರಿ ಗವಾಯಿಗಳು ಪಕ್ವವಾಗಿದ್ದಾರಂಥೇಳಿ ಗೊತ್ತಾಗಿ, ಇಷ್ಟು ದಿವಸ ನನ್ನ ಆರೈಕೆ ಒಳದೆ ಬೆಳೆದಿದ್ದು ಸಾಕು, ಇನ್ನು ಸಂಚಾರವನ್ನು ಮಾಡಿ ನಿನ್ನ ಸ್ಥಾನವನ್ನು ನೀ ಹುಡುಕಿಕೊಂಡು ನೀ ಎಂಥವ ಅಂಥೇಳಿ ಜಗತ್ತಿಗೆ ತೋರಿಸು ಅಂತ ಹೇಳಿದ್ರಂತ್ರಿ. ಆವಾಗ ತಮ್ಮ ಗುರುಗಳಾದಂಥ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳಿಗೆ ಏನೈತೆ ಮನಸ್ಸಿನೊಳಗೆ ಗೊತ್ತಾತು. ಪಂಚಾಕ್ಷರಿ ಗವಾಯಿಗಳಿಗೆ ದುಃಖ ಆಗಕತ್ತೈತಿ, ಕಣ್ಣಿಲ್ಲದಂಥ ಕೂಸನ್ನು ತಗೊಂಡು ಬಂದು ಇಷ್ಟು ದೊಡ್ಡವನನ್ನಾಗಿ ಬೆಳೆಸಿ ನಮ್ಮಪ್ಪ ಹೋಗನ್ನಕತ್ತಾನ, ಅದು ಅವನ ಮನಸಾರೆ ಹೇಳಕತ್ತಿಲ್ಲ, ಎಂತಹ ಪ್ರಸಂಗ ಆ ನಮ್ಮಪ್ಪಗೆ ಬಂದೈತೆ ಅಂತ ಗೊತ್ತಾಗಿ ಕಣ್ಣೀರಿನಿಂದ ಪಾದವನ್ನು ತೊಳೆದಾರ ನೋಡ್ರಿ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳಿಗೆ ದುಃಖ ಆಗಕತ್ತೈತಿ, ಆದ್ರೆ ಅನಿವಾರ್ಯ. ತಮ್ಮ ಕೊರಳೊಳಗಿದ್ದಂತಹ ಜೋಳಿಗೆಯನ್ನು ತೆಗೆದು ಪಂಚಾಕ್ಷರಿ ಗವಾಯಿಗಳಿಗೆ ಹೇಳ್ತಾರೆ, ಪಂಚಾಕ್ಷರಿ ಚಿಂತೆ ಮಾಡಬೇಡ, ನೀ ಎಲ್ಲಿ ನಿಲ್ಲುತ್ತೀಯೋ ಅಲ್ಲಿ ಈ ಜೋಳಿಗೆಯನ್ನು ಹಿಡಿ. ಈ ಜೋಳಿಗೆ ನಿನಗೇನು ಮಾಡ್ತೈತಿಪ್ಪ ಅಂದ್ರೆ ನಿನ್ನನ್ನು ಆರೈಕೆ ಮಾಡ್ತೈತಿ ಅಂತ ಹೇಳಿದ್ರು ಅವರು. ಅದ ಪ್ರಕಾರ ಅನೇಕ ಕಷ್ಟಗಳನ್ನು ತೊಂದರೆಗಳನ್ನು ಅನುಭವಿಸಿ ಗುರುಕುಮಾರರು ಕೊಟ್ಟಂತಹ ಜೋಳಿಗೆಯ ಆಶ್ರಯದ ಮ್ಯಾಲ ಸಂಚಾರ ಮಾಡಿ ಗದುಗಿಗೆ ಬಂದು ಆ ಒಂದು ಗದುಗಿನ ಪುಣ್ಯಕ್ಷೇತ್ರದಲ್ಲಿ ನೆಲೆಸಿದಂತಹ ಪುಣ್ಯಾತ್ಮರು ಪಂಚಾಕ್ಷರಿ ಗವಾಯಿಗಳು. ಆ ಪಂಚಾಕ್ಷರಿ ಗವಾಯಿಗಳ ಪಟ್ಟದ ಶಿಷ್ಯರು ಡಾಕ್ಟರ್ ಪಂಡಿತ ಶ್ರೀ ಪುಟ್ಟರಾಜ ಕವಿ ಗವಾಯಿಗಳು ಅಂಥೇಳಿ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಹಾವೇರಿ ಜಿಲ್ಲಾ ಹಾನಗಲ್ಲ ತಾಲೂಕಿನೊಳಗೆ ಬರುವಂಥ ದೇವರ ಹೊಸಪೇಟೆಯ ಶ್ರೀ ರೇವಣಯ್ಯ ಮತ್ತು ಶ್ರೀ ಸಿದ್ದಮ್ಮ ದಂಪತಿಗಳ ಒಂದು ಪುಣ್ಯ ಉದರದೊಳಗೆ 1914 ಮಾರ್ಚ್ 3ಕ್ಕೆ ಸಂಗೀತ ಲೋಕಕ್ಕೆ ಈ ದೇವರು ಉದಯಿಸಿದರು ಅಂತ ಹೇಳ್ತಾರೆ. ಪುಟ್ಟರಾಜ ದೇವರು ಪ್ರೀತಿಯಿಂದ ಇವರಿಗೆ ಪುಟ್ಟರಾಜ ಅಂತ ಹೇಳಿಕಾರ ಇವರಿಗೆ ನಾಮಕರಣವನ್ನು ಮಾಡ್ತಾರೆ ರೇವಣಯ್ಯ ಮತ್ತು ಸಿದ್ದಮ್ಮ ತಾಯಿಯವರು. ಇವರು ಹುಟ್ಟಿ 6 ತಿಂಗಳಿಗೆ ಇವ್ರಿಗೆ ಒಂದು ಕಣ್ಣಿನ ಬ್ಯಾನಿ ಬರ್ತೈತ್ರಿ. ಕಣ್ಣು ಬಾತು ಕೆಂಪಗಾಗಿ ತೊಂಡಿ ಹಣ್ಣದಂಗಾಗಿ ಸೋರ್ತಿದ್ವಂತ. ನಾಟಿ ಔಷಧ ಉಪಚಾರವಾಗೆಲ್ಲ ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ ಕಣ್ಣು ಬ್ಯಾನಿ ಕಡಿಮೆ ಆಗಲಿಲ್ಲ. ಯಾರೋ ಒಬ್ಬರು ಹಿರಿಯರ ಸಲಹೆ ಕೊಟ್ಟರು ಸಿದ್ದಮ್ಮಗೆ, ಏನಂದ್ರೆ ನಿನ್ನ ಮಗನ ಕಣ್ಣಿಗೆ ತೊನಸಿನ ಹುಳಗಳನ್ನು ಹಚ್ಚಿದ್ರೆ ಕಣ್ಣು ಬ್ಯಾನಿ ಕಡಿಮೆ ಆಗ್ತೈತೆ ಅಂತ ಹೇಳಿದ ಕೂಡಲೇ ಅವರ ಸಲಹೆಯ ಮೇರೆಗೆ ತೊನಸಿನ ಹುಳವನ್ನು ಅವರ ಕಣ್ಣಿಗೆ ಹಚ್ಚಿದ ಕೂಡಲೇ ಕಣ್ಣೊಳಗೆ ಹುಳ ಪ್ರವೇಶ ಮಾಡಿ ಎರಡೂ ಕಣ್ಣುಗಳು ಬಾದಾಗಿಬಿಟ್ಟವು ರೀ. ಕಣ್ಣು ಕಾಣಿಸ್ಲಿಲ್ಲ, ಅಂಧರಾಗಿಬಿಟ್ರು. ತನ್ನ ಮಗನಿಗೆ ಬಂದಂತಹ ಸ್ಥಿತಿಯನ್ನು ನೋಡಿ ತಂದೆ ತಾಯಿಗಳು ದುಃಖ ಪಡಾಕತ್ತಾರ. ಏನು ಮಾಡ್ಬೇಕನ್ನೋದು ತಿಳಿವಲ್ತು. ಆವಾಗ ಇದು ನನ್ನ ಪ್ರಾರಬ್ಧ ಅಂತ ಹೇಳಿಕಾರ ಸಣ್ಣವರಿದ್ದಾಗಿಂದನ ಅದನ್ನು ತಿರಸ್ಕಾರ ಮಾಡಲಾರ್ದ ಇದು ಪರಮಾತ್ಮ ಕೊಟ್ಟಂಥ ಪ್ರಸಾದ ಅಂಥೇಳಿ ಸ್ವೀಕಾರ ಮಾಡಿದಂಥ ಪುಣ್ಯಾತ್ಮರು ಈ ಪುಟ್ಟರಾಜ ಗವಾಯಿಗಳು. ದೇವರು ನನ್ನ ಹೊರಗಿನ ದೃಷ್ಟಿಯನ್ನು ಕಿತ್ಕೊಂಡಿರಬಹುದು, ಆದರೆ ನನ್ನ ಒಳಗಿನ ದೃಷ್ಟಿ ಜ್ಞಾನ ಎಂದೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂಥ ನಂಬಿಕೆಯಿಂದ ತಮ್ಮ ಜೀವನವನ್ನು ಸಣ್ಣವರಿದ್ದಾಗಿಂದನ ಆರಂಭ ಮಾಡ್ಯಾರ. 1916ರೊಳಗನ ಅವರ ತಂದೆಯವರು ತೀರ್ಕೊಳ್ತಾರ. ಆವಾಗ ತಾಯಿ ಸಿದ್ದಮ್ಮ ಭಾಳ ಬಡತನ ಇರ್ತೈತಿ. ಮಕ್ಕಳನ್ನು ಹೆಂಗೆ ನಿಭಾಯಿಸ್ಬೇಕನ್ನೋದು ಕಷ್ಟ ಆಗಿ ತನ್ನ ಮಗನಾದಂತಹ ಪುಟ್ಟಯ್ಯನನ್ನು ಅವರ ಸೋದರ ಮಾವ ಅಂದ್ರೆ ಅವರ ತಾಯಿಯ ತಮ್ಮ ಚಂದ್ರಶೇಖರಯ್ಯನವರಂತೇಕ ಅವ್ರೇನು ಮಾಡಿಬಿಡ್ತಾರಂದ್ರೆ ಇಟ್ಟು ಬರ್ತಾರೆ. ಆವಾಗಲೇ ಪಂಚಾಕ್ಷರಿ ಗವಾಯಿಗಳ ಒಂದು ವಿಶೇಷವಾದಂಥ ಪ್ರಭಾವ ಎಲ್ಲ ಕಡೆ ಆಗಿತ್ತು. ಅವರ ಸೋದರ ಮಾವ ಏನು ಮಾಡ್ತಾರಂದ್ರೆ ಸಂಗೀತ ಸಾಧನೆಯನ್ನು ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕ್ಯಾರ ಪುಟ್ಟರಾಜ ಗವಾಯಿಗಳನ್ನು ಪಂಚಾಕ್ಷರಿ ಪಂಡಿತ ಅತ್ತೇಕ ಗದುಗಿನ ಪಂಚಾಕ್ಷರಿ ಗವಾಯಿಗಳಂತೆ ಕರ್ಕೊಂಡು ಬರ್ತಾರೆ. ಸರಿಗಮದಿಂದೇ ಪೂಜಿಸಲೆಂದೇ ಸಾಮಗಾನದೊಳು ನಾನಿಂದೆ ಪರೆಯೋ ಪಂಚಾಕ್ಷರ ಗುರುದೇವ ಅಂತ ಹೇಳ್ಕಾರ ಪಂಚಾಕ್ಷರಿ ಗವಾಯಿಗಳನ್ನು ವಿಶೇಷವಾಗಿ ಗುಣಗಾನ ಮಾಡ್ತಾರೆ. ನವಲಗುಂದದೊಳಗಿರುವಂತಹ ಗವಿಮಠದೊಳಗೆ ಪಂಚಾಕ್ಷರಿ ಗವಾಯಿಗಳ ಸಂಗೀತ ಶಾಲೆಯನ್ನು ಆರಂಭ ಮಾಡಿದ್ರಲ್ಲಿ. ಆವಾಗ ಪುಟ್ಟರಾಜ ಗವಾಯಿಗಳ ಮಾವ ಚಂದ್ರಶೇಖರಯ್ಯನವರನ್ನು ಕರ್ಕೊಂಡು ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಬುದ್ಧಿ ಇವನನ್ನು ತಮ್ಮ ಶಿಷ್ಯ ಅಂಥೇಳಿ ಸ್ವೀಕಾರ ಮಾಡಬೇಕು ಅಂಥೇಳಿ ಪುಟ್ಟರಾಜ ಗವಾಯಿಗಳನ್ನು ಅವರ ಮುಂದೆ ನಿಲ್ಲಿಸ್ತಾರೆ. ಪುಟ್ಟರಾಜ ಗವಾಯಿಗಳು ಯಾವಾಗ ಪೂಜ್ಯ ಪಂಚಾಕ್ಷರಿ ಗವಾಯಿಗಳ ಪಾದಗಳಿಗೆ ನಮಸ್ಕರಿಸುತ್ತಾರೆ, ಆವಾಗ ಕೇವಲ ಅವರ ಸ್ಪರ್ಶ ಮಾತ್ರದಿಂದ ಓಹೋಹೋ, ಇವ ಪುಟ್ಟಯ್ಯ ಪುಟ್ಟಣ್ಣ, ಇವ ನಮ್ಮನ್ನಪ್ಪ, ಇವ ನನ್ನ ದಾರಿ ಕಾಯಕತ್ತಿದ್ದೆ, ಇವ ನನ್ನ ಶಿಷ್ಯನಾಗಿ ಉಳಿತಾನ, ನನ್ನ ಕೀರ್ತಿಯನ್ನು ಪಸರಿಸ್ತಾನ, ನೀ ಚಿಂತೆ ಮಾಡಬೇಡ ಹೋಗಂತ ಹೇಳ್ಕಾರ ಆ ಪುಟ್ಟರಾಜ ಗವಾಯಿಗಳನ್ನು ಪಂಡಿತ್ ಪಂಚಾಕ್ಷರಿ ಗವಾಯಿಗಳು ತಮ್ಮ ಶಿಷ್ಯ ಅಂಥೇಳಿ ಸ್ವೀಕಾರ ಮಾಡಿ ತಮ್ಮ ಹಂತೇಕನ ಇಟ್ಕೊಳ್ತಾರೆ. ತಮ್ಮ ಅಂತರ್ಚಕ್ಷುವಿನಿಂದ ಪುಟ್ಟರಾಜ ಅನ್ನುವಂತಹ ಈ ಒಂದು ಚಿಕ್ಕ ಬಾಲಕ ಕೇವಲ ಸಣ್ಣ ಬಾಲಕನಲ್ಲ, ಮುಂದೆ ಜಗತ್ತಿಗೆ ನನ್ನ ಕೀರ್ತಿಯನ್ನು ಹಬ್ಬಿಸುವಂತಹ ಮಹಾಮಹಿಮ ಅಂಥೇಳಿ ತಿಳ್ಕೊಂಡು ಅವ್ರೇನು ಮಾಡ್ತಾರಂದ್ರೆ ಉಭಯ ಗಾಯನ, ವಾದ್ಯದ ಸಂಯೋಜನ, ಶಿವಯೋಗಿದ ಶಿವ ಸಾಧನೆ ಅಂಥೇಳಿ ಅವ್ರಿಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ. ಕಂಪ್ಲಿ ಚಂದ್ರಶೇಖರ ಶಾಸ್ತ್ರಿಗಳಿಂದ ಛಂದಸ್ಸು, ಶಬ್ದಮಣಿ ದರ್ಪಣ, ಕಲಿಗಣನಾಥ ಶಾಸ್ತ್ರಿಗಳಿಂದ ತರ್ಕ, ನ್ಯಾಯ, ವೇದಾಂತವನ್ನು ಏನು ಮಾಡ್ತಾರಂದ್ರೆ ಸದಾಶಿವಶಾಸ್ತ್ರಿಗಳಿಂದ ಸಂಸ್ಕೃತವನ್ನು, ಸಂಗನಾಳದ ನಾಗಭೂಷಣರಿಂದ ತಾಳಿಕೋಟೆಯ ಬಸಪ್ಪಯ್ಯ ಬೆಳಗಲಿ ಮಠ, ಹೀಗೆ ಅನೇಕ ಘನ ವಿದ್ವಾಂಸರಿಂದ ಜ್ಞಾನವನ್ನು ಸಂಪಾದಿಸಿಕೊಂಡು ಸಂಸ್ಕೃತ, ಹಿಂದಿ ಮತ್ತು ಕನ್ನಡದೊಳಗೆ ವಿಶೇಷವಾದಂತಹ ಒಂದು ಸಾಧನೆಯನ್ನು ಮಾಡ್ತಾರೆ. ಮತ್ತು ಬ್ರೇಲ್ ಲಿಪಿ ಅನ್ನುವಂತಹ ಒಂದು ವಿಶೇಷವಾದಂತಹ ವಿದ್ಯೆಯನ್ನು ಸಹಿತ ಮೈಸೂರಿನ ವೆಂಕಟಪ್ಪ ಬಳ್ಳಾರಿ ಅವರವರಿಗೆ ಕಲಿಸಿಕೊಡ್ತಾರೆ ನೋಡ್ರಿ. ಹಿಂಗೆ ಇವರು ವಿಶೇಷವಾದಂತಹ ಸಾಧನೆಯನ್ನು ಮಾಡ್ತಾರೆ. ಮತ್ತು ಹಿಂಗೆ ಬಿಟ್ಟರೆ ಇದು ನಡೆದಿಲ್ಲ, ಅಂಧ ಮತ್ತು ಅನಾಥ ಮಕ್ಕಳಿಗೆ ನಾ ಆಶ್ರಯದಾತನಾಗಬೇಕಂತೇಳಿ ತಿಳ್ಕೊಂಡು ಮಹಿಳೆಯರಿಗೆ, ಅಂಧ ಮಕ್ಕಳಿಗೆ, ಅನಾಥರಿಗೆ ಆಶ್ರಯದಾತನಾಗಬೇಕಂಥೇಳಿ ವಿಶೇಷವಾಗಿ ಹೆಣಗಾಡ್ತಿರ್ತಾರೆ. ಅದೇ ಸಮಯದೊಳಗೆ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಸಹಿತ ಇವರನ್ನು ನೋಡಿ ಸಂತೋಷ ಪಡ್ತಾರೆ. ಪುಟ್ಟರಾಜನನ್ನು ಕಂಡು ಸಂತೋಷಪಟ್ಟ ಪುಟ್ಟರಾಜ ವಿದ್ಯೆ, ವಿನಯ, ಭಾಷಾ ಪ್ರೌಢಿಮೆ ಇದನ್ನು ಅವರೊಳಗಿದ್ದಿದ್ದನ್ನು ನೋಡಿ ಇವ ನಿಜವಾಗಿಯೂ ಸಹಿತ ನನ್ನ ಪಂಚಾಕ್ಷರಿಗೆ ಯೋಗ್ಯವಾದಂತಹ ಶಿಷ್ಯ ಅಂತ ಹೇಳ್ಕಾರ ಅವರೂ ಸಹಿತ ಬಹಳ ಸಂತೋಷ ಪಡ್ತಾರೆ. ತಾವು ಅಂಧರಾಗಿದ್ರೂ ಸಹಿತ ಜನರ ಅಂಧಕಾರವನ್ನು ಕಳಿಬೇಕಂತ ಹೇಳಿಕಾರ ಹೆಣಗಾಡ್ತಾರೆ ನೋಡ್ರಿ ಪುಟ್ಟರಾಜ ಗವಾಯಿಗಳು. ಹಿಂಗೆ ತಮ್ಮದೇ ಆದಂತಹ ಶ್ರೀ ಕುಮಾರೇಶ್ವರ ಕೃಪಾಪೋಷಿತ ಪಂಡಿತ ಪಂಚಾಕ್ಷರಿ ಗವಾಯಿಗಳವರ ಸಂಗೀತ ನಾಟಕ ಮಂಡಳಿ ಅಂತ ಹೇಳಿಕಾರ ಸ್ಥಾಪನೆ ಮಾಡಿ ಅದರಿಂದ ಅನೇಕ ನಾಟಕಗಳನ್ನು ಏನು ಮಾಡ್ತಾರಂದ್ರೆ ಮಾಡಿಸ್ತಾರೆ. ಹೇಮರೆಡ್ಡಿ ಮಲ್ಲಮ್ಮನ ಒಂದು ನಾಟಕ 365 ದಿವಸನೂ ಸಹಿತ ನಡೆದಿತ್ತಂತ ನೋಡ್ರಿ. ಆವಾಗಿನ ಕಾಲಕ್ಕೆ 376 ದಿವಸ ನಡೆದಿತ್ತಂತ. ಎಷ್ಟೋ ಜನ ಶ್ರೀಮಂತರು 100 ರೂಪಾಯಿ, 50 ರೂಪಾಯಿ ಆವಾಗ ಕೊಡ್ತಿದ್ರಂತ ನೋಡ್ರಿ.
ಗುಬ್ಬಿ ವೀರಣ್ಣ ಕಂಪನಿಯೊಳಗೆ ಅಪರೂಪದ ಕಲಾ ಪ್ರತಿಭೆಯನ್ನು ತೋರಿಸ್ತಿದ್ದಂಥ ಕರ್ನಾಟಕದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಾರಿ ದಾವಣಗೆರೆ ಕಾರ್ಯಕ್ರಮಕ್ಕೆ ಬಂದಿದ್ರಂತ. ಆ ವಿಷಯ ಗೊತ್ತಾಗಿ ಪುಟ್ಟರಾಜ ಗವಾಯಿಗಳು ಏನು ಮಾಡ್ತಾರಂತಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರನ್ನು ತಾವು ಆರಂಭಿಸಿದಂತಹ ನಾಟಕವನ್ನು ನೋಡಲಿಕ್ಕೆ ಆಹ್ವಾನ ಮಾಡ್ತಾರೆ. ಆವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದು ಭಾಳ ಸಂತೋಷ ಪಡ್ತಾರೆ. ಒಂದು ವಿಶೇಷತೆ ಏನಿತ್ತಪ್ಪ ಅಂದ್ರೆ, ಆ ನಾಟಕದೊಳಗೆ ಒಬ್ಬ ಹೆಣ್ಮಕ್ಳು ಸಹಿತ ಪಾತ್ರ ನಿರ್ವಹಿಸಿರ್ಕಿಲ್ಲ. ಹೆಣ್ಣಿನ ಗಂಡಿನ ಎರಡೂ ಪಾತ್ರವನ್ನು ಗಂಡು ಮಕ್ಕಳು ನಿರ್ವಹಿಸ್ತಿದ್ರಂತ. ಡಾಕ್ಟರ್ ರಾಜ್ಕುಮಾರ್ ಅವರು ಯಾವಾಗ ನಾಟಕ ಮುಗಿದ ನಂತರ ಒಳಗಡೆ ಹೋಗಿ, ತಂಗಿ ಭಾಳ ಸುಂದರವಾಗಿ ನಟನೆ ಮಾಡಿದಿ, ತಾಯಿ ಭಾಳ ಸುಂದರವಾಗಿ ನಟನೆ ಮಾಡಿದಿ, ಅಕ್ಕ ಭಾಳ ಸುಂದರವಾಗಿ ನಿಮ್ಮ ಒಂದು ಕಲಾ ಪ್ರತಿಭೆಯನ್ನು ತೋರಿಸ್ರಿ ಅಂಥೇಳಿ ಭಾಳ ಸಂತೋಷ ಪಡ್ತಾರೆ ಅವರು. ಆ ಸಮಯದೊಳಗೆ ಏನಾಗ್ಬಿಡ್ತು ಅಂತಂದ್ರೆ, ಆ ಹೆಣ್ಮಕ್ಳು ಹೇಳ್ತಾರೆ, ಸರ್ ನಾವು ಹೆಣ್ಮಕ್ಳಲ್ಲ ಗಂಡು ಮಕ್ಕಳು ಅಂತ ಹೇಳ್ತಾರೆ. ಆವಾಗ ಭಾಳ ಅಂದ್ರೆ ಭಾಳ ಸಂತೋಷ ಪಟ್ಬಿಡ್ತಾರೆ ನೋಡ್ರಿ. ಒಂದು ಘಟನೆಯಾಗಿತ್ತು ಏನಂತಂದ್ರೆ, ಪಂಡಿತ ಪುಟ್ಟರಾಜ ಗವಾಯಿಗಳು ಷಟ್ಪದಿಯ ಪುರಾಣ ಅಂತ ಹೇಳಿಕ್ಯಾರ. ಬಸವಣ್ಣನ ಮಹಿಮೆಯನ್ನು ಜಗತ್ತಿಗೆ ಸಾರಬೇಕು, ಶರಣರ ತತ್ವವನ್ನು ಜಗತ್ತಿಗೆ ಸಾರಬೇಕನ್ನೋ ವಿಚಾರದಿಂದ ಹಿಂದಿ ಭಾಷೆ ಒಳಗೆ ಒಂದು ಪುಸ್ತಕವನ್ನು ಬರೆದಿದ್ದರು, ಷಟ್ಪದಿಯ ಪುರಾಣ ಅಂತ ಹೇಳಿಕಾರ. ಅದನ್ನು ಹಿಂದಿ ಒಳಗೆ ಭಾಷಾಂತರ ಮಾಡಿ ಪ್ರಕಟಗೊಳಿಸಿದರು. ಆವಾಗ ಕೊಪ್ಪಳದ ಸಂಸದರಾಗಿದ್ದಂತಹ ಸಂಗಣ್ಣ ಕರಡಿಯವರಿಗೆ ಈ ಪುಸ್ತಕ ಮುಟ್ತೈತಿ. ಸಂಗಣ್ಣ ಕರಡಿಯವರು ಏನು ಮಾಡ್ತಾರಂದ್ರೆ, ಆವಾಗಿನ ಕಾಲದ ರಾಷ್ಟ್ರಪತಿಗಳಾಗಿದ್ದಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಇದನ್ನು ಒಯ್ದು ಕೊಡ್ತಾರೆ. ಇದನ್ನು ನೋಡಿ ಸಂತೋಷಪಟ್ಟಂತಹ ರಾಷ್ಟ್ರಪತಿಗಳು ಪುಟ್ಟರಾಜ ಗವಾಯಿಗಳನ್ನು ಕರೆಸ್ಬೇಕಂತಾರೆ ಅವರು. ಪುಟ್ಟರಾಜ ಗವಾಯಿಗಳು ದೆಹಲಿಗೆ ಹೊಕ್ಕಾರ. ಪುಟ್ಟರಾಜ ಗವಾಯಿಗಳನ್ನು ನೋಡಿದಂಥ ರಾಷ್ಟ್ರಪತಿಗಳು ಆನಂದ ಬಾಷ್ಪಗಳನ್ನು ಸುರಿಸಿ, ನಿಮ್ಮನ್ನು ನೋಡಿದ್ರೆ ಎಂತಹ ಒಂದು ವಿಶೇಷವಾದ ಶಕ್ತಿ ನಿಮ್ಮೊಳಗೆ ಐತೆ ಅಂಥೇಳಿ ವಿಶೇಷವಾಗಿ ಪುಟ್ಟರಾಜ ಗವಾಯಿಗಳನ್ನು ಸನ್ಮಾನ ಮಾಡಿ ಕಳಿಸಿದ್ರು ಅಂತ ಹೇಳ್ತಾರೆ. ಹಿಂಗೆ ಅನೇಕ ಲೀಲೆಗಳನ್ನು ತಮ್ಮ ಒಂದು ಸಾಧನೆಯಿಂದ, ತಮ್ಮ ಒಂದು ಪವಿತ್ರವಾದ ಕಾಯಕದಿಂದ ಮಾಡಿದರು. ಪುಟ್ಟರಾಜ ಗವಾಯಿಗಳಿಗೆ ಬಡ ಮಕ್ಕಳನ್ನು, ಅನಾಥರನ್ನು, ಆರ್ಥಿಕವಾಗಿ ದುರ್ಬಲರಿದ್ದಂಥ ಮಹಿಳೆಯರನ್ನು ಲಾಲನೆ ಪಾಲನೆ ಮಾಡೋದ್ರೊಳಗೆ ವಿಶೇಷ ಆಸಕ್ತಿ ಇತ್ತು. ಯಾವಾಗ ತಮ್ಮ ಗುರುಗಳನ್ನು ದೇಹಾಂತವಾಯಿತು, ಕುಮಾರಸ್ವಾಮಿಗಳು ತೀರಿಕೊಂಡರು. ಆ ಒಂದು ವೀರೇಶ್ವರ ಆಶ್ರಮವನ್ನು ಆರಂಭ ಮಾಡಿದರು ಗದಗಿನೊಳಗೆ ಪುಟ್ಟರಾಜ ಗವಾಯಿಗಳು. ಆವಾಗ ಮಕ್ಕಳಿಗೆ ಊಟ ಇದ್ದಿದ್ದಿಲ್ಲಂತ್ರಿ. ಇಂಥ ಪ್ರಸಂಗ ಬಂತಲ್ಲ, ಮಕ್ಕಳಿಗೆ ಊಟಕ್ಕೆ ನೀಡಬೇಕಂದ್ರೆ ದುಡ್ಡಿಲ್ಲ, ಖರ್ಚು ಹೆಂಗೆ ಮಾಡೋದು, ಎಲ್ಲಿಂದ ತರೋದು ದುಡ್ಡು ಅಂತೇಳಿ ವಿಚಾರ ಮಾಡಿ ಒಂದು ಬೆಳ್ಳಿದು ಲಕ್ಷ್ಮೀ ಮೂರ್ತಿ ಇತ್ತಂತ್ರಿ ಮಠದೊಳಗೆ. ಬೆಳ್ಳಿದೊಂದು ಲಕ್ಷ್ಮೀ ಮೂರ್ತಿ ಇತ್ತು. ಆ ಲಕ್ಷ್ಮೀ ಮೂರ್ತಿಯನ್ನು ತೂಕ ಮಾಡಿಸಿ ಮಾರಿ ಆ ಬಂದ ದುಡ್ಡದಿಂದ ಬಡ ಮಕ್ಕಳಿಗೆ ಪ್ರಸಾದ ಮಾಡಿಸಿದ್ರಂತ. ಅವತ್ತನ ಕನಸಿನೊಳಗೆ ಮಹಾಲಕ್ಷ್ಮಿ ಬಂದ್ಲು ಪುಟ್ಟರಾಜ ಗವಾಯಿಗಳ ಕನಸಿನೊಳಗೆ. ಪುಟ್ಟರಾಜ ಗವಾಯಿಗಳಿಗೆ ಮಹಾಲಕ್ಷ್ಮಿ ಹೇಳ್ತಾಳ, ಏನಪ್ಪ ಪುಟ್ಟರಾಜ, ನನ್ನನ್ನು ತಕ್ಕಡಿ ಒಳಗಿಟ್ಟು ಬೇರೆದವರಿಗೆ ಮಾರಾಟ ಮಾಡಿದಲ್ಲೋ, ನನ್ನನ್ನು ಅಷ್ಟು ಸಣ್ಣಕ್ಕಿನ ಮಾಡಿಬಿಟ್ಟೇನೋ ಅಂತ ಪುಟ್ಟರಾಜ ಗವಾಯಿಗಳಿಗೆ ಮಹಾಲಕ್ಷ್ಮಿ ಕೇಳಿದಳಂತ ನೋಡ್ರಿ. ಆವಾಗ ಪುಟ್ಟರಾಜ ಗವಾಯಿಗಳು ಹೇಳಿದರು, ತಾಯಿ, ನನ್ನ ಹಸಿದಂತಹ ಮಕ್ಕಳ ಮುಂದೆ ನೀ ಭಾಳ ದೊಡ್ಡಕ್ಕೆ ಅನಿಸ್ಲಿಲ್ಲ, ನನ್ನ ಮಕ್ಕಳ ಹಸಿವು ನಿನಕ್ಕಿಂತ ದೊಡ್ಡದು ಅನಿಸ್ತು, ಅದಕ್ಕಾಗಿ ನಿನ್ನನ್ನು ಮಾರಿ ಆ ದುಡ್ಡನ್ನು ತರಬೇಕಾಯಿತು ಅಂತಂದ್ರಂತ. ಆವಾಗ ಸಂತೋಷಭರಿತಳಾದಂಥ ಮಹಾಲಕ್ಷ್ಮಿ ಹೇಳಿದ್ಲಂತ, ಮಕ್ಕಳ ಹಸಿವಿಗಾಗಿ ನನ್ನನ್ನು ಹೆಂಗೆ ನೀ ತೂಗಿ ಕಳಿಸಿದೆಯೋ ಹಂಗೆ ನಾ ಏನು ಮಾಡ್ತೇನೆಂದ್ರೆ ನಿನ್ನ ಸಂತೋಷಕ್ಕಾಗಿ ನಿನ್ನನ್ನು ತೂಗಿ ತೂಗಿ ನಿನ್ನೊಳಗೆ ಬರ್ತೇನೆ ಅಂತ ಹೇಳಿದ್ಲಂತ. ಹಂಗೆ ಇಡೀ ಭಾರತ ದೇಶದ ಇತಿಹಾಸ ತೆಗೆದು ನೋಡಿದ್ರೆ, ಎಲ್ಲ ಮಹಾತ್ಮರ ಪೂಜ್ಯರ ಮಹನೀಯರ ಇತಿಹಾಸ ತೆಗೆದು ನೋಡಿದ್ರೆ ಪುಟ್ಟರಾಜ ಗವಾಯಿಗಳಿಗೆ ಆದಷ್ಟು ತುಲಾಭಾರಗಳು ಎಲ್ಲಿನೂ ಆಗಿಲ್ಲ. ಮಹಾಲಕ್ಷ್ಮಿ ಮಾತು ಕೊಟ್ಟಂಗೆ ಎಷ್ಟೋ ಸಾವಿರ ತುಲಾಭಾರಗಳು ಪುಟ್ಟರಾಜ ಗವಾಯಿಗಳಿಗೆ ಆತು. ಸಾಕ್ಷಾತ್ ಲಕ್ಷ್ಮಿಯನ ವರ ಕೊಟ್ಟವರಿಗೆ ತುಲಾಭಾರದ ಮುಖಾಂತರ ನಿನ್ನನ್ನು ಅನುಗ್ರಹಿಸ್ತೀನಿ ಅಂತ ಹೇಳಿದ್ಲಂತ. ಎಂತೆಂತಹ ಮಹಾತ್ಮರು ನಮ್ಮ ಭಾರತ ದೇಶದೊಳಗೆ ಆಗಿ ಹೋದರು. ಇಂತಹ ಪರಮ ಪೂಜ್ಯ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಡಾಕ್ಟರ್ ಪಂಡಿತ ಶ್ರೀ ಪುಟ್ಟರಾಜ ಕವಿ ಗವಾಯಿಗಳು ಇವರು ತ್ರಿಭಾಷಾ ಪಂಡಿತರು. ಸಂಸ್ಕೃತ, ಕನ್ನಡ ಮತ್ತು ಹಿಂದಿ ಭಾಷಾ ಪ್ರವೀಣರಾಗಿದ್ದರು. ಅದಲ್ಲದೆ ಎಲ್ಲ ಭಾಷೆದೊಳಗೂ ಮಾತಾಡೋಕ್ಕೆ ಬರ್ತಿತ್ತು. ಸಂಗೀತದೊಳಗಂತೂ ಎತ್ತಿದ ಕೈ. ಸಂಗೀತ ವಾದ್ಯಗಳು ಎಷ್ಟದವ ಅವನ್ನೆಲ್ಲ ನುಡಿಸ್ತಿದ್ರು. ಎಂಥ ಸಾಧಕರು! ಸಾಕ್ಷಾತ್ ಸರಸ್ವತಿ ಪುಟ್ಟರಾಜ ಗವಾಯಿಗಳ ರೂಪದಿಂದ ಜನ್ಮವನ್ನೆತ್ತಿದ್ಲು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ವ್ಯಕ್ತಿಯಾಗಿ ಹುಟ್ಟಿ ಸಾಧಕನಾಗಿ ಶ್ರಮವಹಿಸಿ ಶ್ರೇಷ್ಠ ಗುರುವಿನ ಶಿಷ್ಯ ಶ್ರೇಷ್ಠರಾಗಿ ನಾಟಕಕಾರರಾಗಿ ವಾಗ್ಗೇಯಕಾರರಾಗಿ ಬಹುವಾದ್ಯಗಳ ಬಹುಶ್ರುತರಾಗಿ ಶಿವಯೋಗಿಗಳಾಗಿ ಏನೆಲ್ಲ ಸೇವೆಗಳನ್ನು ಸಮರ್ಪಿಸಿ 2010ನೇ ಇಸ್ವಿ ಸೆಪ್ಟೆಂಬರ್ 12ಕ್ಕೆ ಇಷ್ಟಲಿಂಗ ಪೂಜೆಯನ್ನು ಮಾಡ್ಕೋತ ಇಷ್ಟಲಿಂಗದಲ್ಲಿಯೇ ಒಂದಾದಂತಹ ಪುಟ್ಟರಾಜ ಅಪ್ಪನವರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.